ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಕೂಡ ನಾನು ಒಂದು ಪ್ರಾಡಕ್ಟ್ ನಿಮ್ಮ ಜೊತೆ ಶೇರ್ ಮಾಡ್ತಾ ಇದ್ದೀನಿ. ಸೊ ತುಂಬ ಜನ ವಿಂಟರ್ ಸ್ಪೆಷಲ್ ಪ್ರಾಡಕ್ಟ್ ಏನು ತಂದಿದ್ದೀರಾ ಮೇಡಮ್ ಅಂತ ಕೇಳ್ತಾ ಇದ್ರಿ. ಜೊತೆಗೆ ವಿಂಟರ್ಗೆ ಯಾವೆಲ್ಲ ಪ್ರಾಡಕ್ಟ್ಸ್ ನಿಮ್ಮ ಹತ್ರ ಅವೈಲಬಲ್ ಇದೆ ಅಂತ ಕೂಡ ಕೇಳ್ತಾ ಇದ್ರಿ. ಸೊ ಅವ್ರಿಗೋಸ್ಕರ ನಾನು ಇವತ್ತು ಒಂದು ವಿಶೇಷವಾದ ಸ್ಪೆಷಲ್ ಪ್ರಾಡಕ್ಟ್ನ ಲಾಂಚ್ ಮಾಡ್ತಾ ಇದ್ದೀವಿ, ವಿತ್ ನಮ್ಮದೇ ಪ್ಯಾಕೇಜಿಂಗ್, ನಮ್ಮದೇ ಲೇಬಲ್ ಅಂತ ಹೇಳ್ಬೋದು. ಸೊ ವಿಂಟರ್ಗೆ ಎಲ್ಲರಿಗೂ, ಮೆನ್ ಆಗಲಿ ವುಮೆನ್ ಆಗಲಿ, ಮಸ್ಟ್ ಆ್ಯಂಡ್ should ಬೇಕಾಗೋದು ಬಾಡಿ ಲೋಷನ್. Because ವಿಂಟರಲ್ಲಿ skin breakages, breakouts ಆಗೋದು ಕಾಮನ್ ಪ್ರಾಬ್ಲಮ್. ಸೊ ಸ್ನಾನ ಮಾಡಿದ ಮೇಲೆ ಬಾಡಿ ಲೋಷನ್ ಯೂಸ್ ಮಾಡಬಹುದು. ಸೊ ಅಂಥ body lotion both men and women, of course 5 years above ಯಾರಾದರೂ ಆಗಲಿ ಈ ಒಂದು ಬಾಡಿ ಲೋಷನ್ನ ಅಪ್ಲೈ ಮಾಡ್ಕೋಬೋದು. ಸೊ ಸ್ಪೆಷಲಾಗಿ ಈ ಥರ ಪ್ಯಾಕೇಜಿಂಗ್ ಮಾಡಿಸಿದ್ದೀವಿ. ಸೊ ನೋಡ್ಬೋದು. ಸೊ ಈ ಥರ ಬರುತ್ತೆ. ಇದನ್ನು ಪಂಪ್ ಮಾಡಿ ಯೂಸ್ ಮಾಡೋದು. ನಿಮಗೆ ದೊಡ್ಡ ದೊಡ್ಡ ಬ್ರ್ಯಾಂಡ್ಗಳಲ್ಲಿ ಹೆಂಗೆ ಬರುತ್ತೆ ಅದೇ ಥರ ನಾವು ಕೂಡ ಪ್ಯಾಕೇಜಿಂಗ್ ಮಾಡಿಸಿದ್ದೀವಿ. ಸೊ ಸ್ಲೈಟ್ ಆಗುತ್ತೆ, ಹೆವಿ ಇಲ್ಲ. ಸೊ ನೋಡ್ಬೋದು ಎಷ್ಟು ನೀಟಾಗಿ ಅಬ್ಸರ್ಬ್ ಆಗುತ್ತೆ ಅಂತ. ಸ್ಮೆಲ್ ಕೂಡ ಅಷ್ಟೇ ಸೂದಿಂಗ್ ಆಗಿದೆ. ಯಾವುದೇ ರೀತಿ ಸೈಡ್ ಎಫೆಕ್ಟ್ಸ್ ಇರಲ್ಲ. ನೀವು ಎನಿ ಸ್ಕಿನ್ ಟೈಪ್ ಅವ್ರು ಯೂಸ್ ಮಾಡ್ಬೋದು. ಸ್ಪೆಷಲಿ ಕೈಕಾಲು ಒಡೆಯುತ್ತೆ, ಒಂದು ಮೈಲ್ಡ್ ಫ್ರಾಗ್ರೆನ್ಸಲ್ಲಿ ಇರೋ, ಲೈಟ್ ವೆಯ್ಟ್ ಇರೋ ಒಂದು ಫಾರ್ಮುಲಾ ಬೇಕು ಬಾಡಿ ಲೋಷನ್ ಟೈಪ್ ಅನ್ನೋರಿಗೆ ಇದು ಮಸ್ಟ್ ಆ್ಯಂಡ್ should use ಆಗುತ್ತೆ ಅಂತಲೇ ಹೇಳ್ಬೋದು. ಸೊ ನೋಡ್ಬೋದು, ಈ ಥರ ಬರುತ್ತೆ. ನಮ್ಮದೇ ಪ್ಯಾಕೇಜಿಂಗ್ ಇರುತ್ತೆ. ಬಾಟಲ್ ಅಂತೂ ತುಂಬ ಸ್ಲೀಕ್ ಆಗಿದೆ ಮತ್ತು ಏನಂತಾರೆ ಅಫಿಷಿಯಲ್ ಆಗಿದೆ ಅಂತ ಹೇಳ್ಬೋದು. ತುಂಬ ಚೆನ್ನಾಗಿ ಬಂದಿದೆ ಇದು ಬಾಟಲ್. ನಮ್ಮ ಮ್ಯಾನುಫ್ಯಾಕ್ಚರರ್ಗೆ ಹೇಳಿದಾಗ ಅವರು ಈ ಥರ ಮಾಡಿಕೊಟ್ಟಿದ್ದಾರೆ. ತುಂಬ ಖುಷಿ ಆಯಿತು ನೋಡಿದ್ಮೇಲೆ. ಸೊ ಇದು ಒಂದು 100 ml ಪ್ಯಾಕೇಜಿಂಗಲ್ಲಿ ಬರುತ್ತೆ. ಲೋ ಪ್ರೈಸ್ಗೆ ಕೊಡ್ತಾ ಇದ್ದೀವಿ because ಎಲ್ಲರಿಗೂ ಯೂಸ್ ಆಗುತ್ತೆ ಅಂತ ಹೇಳಿ. ಇದರಲ್ಲಿ SPF 50 ಇರೋದ್ರಿಂದ ಸನ್ಸ್ಕ್ರೀನ್ ಆಗಿ ಕೂಡ ಕೆಲಸ ಮಾಡುತ್ತೆ. ನೀವು ವಿಂಟರಲ್ಲಿ ಅಷ್ಟೇ ಅಲ್ಲದೆ ಎಲ್ಲ ಸೀಸನಲ್ಲೂ ಇದನ್ನು ಯೂಸ್ ಮಾಡ್ಬೋದು. ಜೊತೆಗೆ ನಿಮಗೆ ಸನ್ ರೇಸಿಂದ ಆಗಿರೋಂಥ ಬಾಡಿ ಟ್ಯಾನ್ ಏನಿರ್ಬೋದು, ಕೈಕಾಲುಗಳಲ್ಲಿ ಟ್ಯಾನ್ ಆಗಿರುತ್ತೆ, ಡಿಸ್ಕಲರೇಷನ್ ಇರುತ್ತೆ ಅನ್ನೋರು ಈ ಒಂದು ಏನು SPF lotion ಏನಿದೆ ಇದನ್ನು ಅಪ್ಲೈ ಮಾಡ್ಕೋಬೋದು. ಈ ಲೋಷನ್ನ ಯೂಸ್ ಮಾಡೋದ್ರಿಂದ ನಿಮ್ಮ ಬಾಡಿ ಟ್ಯಾನ್ ಏನಿದೆ ಅದು ಕಂಪ್ಲೀಟಾಗಿ ರಿಮೂವ್ ಆಗುತ್ತೆ. ಜೊತೆಗೆ ಗ್ಲೋ ಬರುತ್ತೆ ಸ್ಕಿನ್ ಅಂತಲೇ ಹೇಳ್ಬೋದು. ಸೊ ಬಾಡಿ ಟ್ಯಾನ್ ರಿಮೂವ್ ಆದರೆ ನಿಮ್ಮ ಒರಿಜಿನಲ್ ಕಲರ್ ಏನಿರುತ್ತೆ ಅದು ನಿಮಗೆ ಈ ಲೋಷನಿಂದ ರಿಟೈನ್ ಆಗುತ್ತೆ. ಸೊ ಇದು ತುಂಬಾ ಕಡಿಮೆ ಬಜೆಟ್ಗೆ ಅವೈಲಬಲ್ ಇದೆ. ಹಾಗೆ ವಿಂಟರ್ಗೆ ಮತ್ತೊಂದು ಸ್ಪೆಷಲ್ ಪ್ರಾಡಕ್ಟ್ ಅಂತ ಹೇಳಿದ್ರೆ, ಸೊ ಲಿಪ್ ಬಾಮ್ ಬಂದು 3 ವೇರಿಯಂಟ್ಸ್ ಅವೈಲಬಲ್ ಇದೆ. Beetroot lip balm, chocolate lip balm ಹಾಗೆ ಸ್ಟ್ರಾಬೆರಿ ಲಿಪ್ ಬಾಮ್. ಇದನ್ನು ನಾವು ಟ್ರಯಲ್ ಪ್ಯಾಕ್ ಥರ ಎಲ್ಲ ಪ್ಯಾಕೇಜಿಂಗ್ ಜೊತೆ ಫ್ರೀಯಾಗಿ ಕೊಡ್ತಾ ಇದ್ದೀವಿ. ಸೊ ಯಾರೆಲ್ಲ ಇದನ್ನು ಟ್ರಯಲ್ ಯೂಸ್ ಮಾಡಿದ್ದೀರಾ ಅವರು ಖಂಡಿತವಾಗ್ಲೂ ಈ ಒಂದು ಬಿಗ್ಗರ್ ಕ್ವಾಂಟಿಟಿ ಆಫ್ ಬಾಕ್ಸ್ಗೆ ಶಿಫ್ಟ್ ಆಗ್ಬೋದು. ಸೊ ಇದು ಟ್ರಯಲ್ ಪ್ಯಾಕ್ ಇರುತ್ತೆ. ನಿಮ್ಮ ಅಬೌವ್ ₹500 ಆರ್ಡರ್ಗೆ ಇದು ಫ್ರೀಯಾಗಿ ನಾವು ಕೊಡ್ತಾ ಇದ್ದೀವಿ. ಸೊ ಇದನ್ನು ನೀವು ಟ್ರಯಲ್ ಆದಮೇಲೆ ಯೂಸ್ ಮಾಡ್ಬೋದು. ಸೊ ಫ್ರ್ಯಾಗ್ರೆನ್ಸ್ ಆಗಿರಲಿ, ಫಾರ್ಮುಲಾ ಆಗಿರಲಿ, ತುಂಬ ಚೆನ್ನಾಗಿರುತ್ತೆ. ಸೊ ನೋಡಿ, ಇದು ಚಾಕ್ಲೇಟ್ ಲಿಪ್ ಬಾಮ್ ಎಷ್ಟು ಚೆನ್ನಾಗಿದೆ ಅಂದರೆ ಫ್ರ್ಯಾಗ್ರೆನ್ಸ್ ನಾನು ಇವಾಗ ಅಪ್ಲೈ ಮಾಡಿರೋದು ಕೂಡ ಅದೇ. ಇದನ್ನು ಅಪ್ಲೈ ಮಾಡಿದ್ರೆ ನೀವು ಯಾವುದೇ ರೀತಿ ಲಿಪ್ಸ್ಟಿಕ್ ಅಪ್ಲೈ ಮಾಡುವಂಥ ಅವಶ್ಯಕತೆ ಇರಲ್ಲ, ಅದೇ ನ್ಯಾಚುರಲ್ ಗ್ಲೋ ಇರುತ್ತೆ. ಜೊತೆಗೆ ಡಿಹೈಡ್ರೇಟ್ ಆಗಲ್ಲ ಲಿಪ್ಸು. ಮತ್ತು ವಿಂಟರಲ್ಲಿ ಏನು ಲಿಪ್ಸ್ ಬ್ರೇಕ್ಔಟ್ಸ್ ಆಗುತ್ತೆ ಅಥವಾ ಒಡೆಯುತ್ತೆ ತುಟಿಗಳು, ಅದೆಲ್ಲ ಅವಾಯ್ಡ್ ಆಗುತ್ತೆ, ಓಕೆನಾ? ಸೊ ಈ ಪ್ರಾಡಕ್ಟ್ಸಲ್ಲಿ ನಿಮ್ಗೆ ಯಾವುದೇ ಪ್ರಾಡಕ್ಟ್ ಬೇಕು ಅಂದರೂ ಎಲ್ಲರೂ ಯೂಸ್ ಮಾಡ್ಬೋದು ಆಲ್ಮೋಸ್ಟ್, ಯಾಕಂದರೆ ಇದು ಬಜೆಟಲ್ಲಿ ಇದೆ, ಕಡಿಮೆ ಬಜೆಟಲ್ಲಿ ನಿಮಗೆ ಕೊಡ್ತಾ ಇರೋಂಥದ್ದು. ಸೊ ಅಷ್ಟೇ ಫ್ರೆಂಡ್ಸ್, ವಿಂಟರ್ ಸ್ಪೆಷಲ್ ಪ್ರಾಡಕ್ಟ್ಸ್ ಆದ ಬಾಡಿ ಲೋಷನ್ ಅಥವಾ ಲಿಪ್ ಬಾಮ್ ಏನಾದರೂ ನೀವು ಆರ್ಡರ್ ಪ್ಲೇಸ್ ಮಾಡಬೇಕು ಅಂತಂದರೆ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾ ಇರೋಂಥ ಯಶ್ ಫ್ಯಾಷನ್ಸ್ ವಾಟ್ಸಪ್ ನಂಬರ್ಗೆ ಮೆಸೇಜ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೋಬೋದು. ತುಂಬ ಜನ ಕ್ಯಾಶ್ ಆನ್ ಡೆಲಿವರಿ ಆಪ್ಷನ್ ಕೇಳ್ತಿದ್ರೆ ಇನ್ಸ್ಟಾಗ್ರಾಮ್ ನೋಡಿ ಬುಕ್ ಮಾಡೋರು. So cash on delivery option ನಾವು ಕೊಡೋದಿಲ್ಲ. ಪೇಮೆಂಟ್ ಕನ್ಫರ್ಮ್ ಆದಮೇಲೆ ಮಾತ್ರ ಪ್ರಾಡಕ್ಟ್ ಡಿಸ್ಪ್ಯಾಚ್ ಆಗುತ್ತೆ. ಸೊ ಸಿಟಿ ಏರಿಯಾಸಲ್ಲಾದರೆ ವಿತಿನ್ 3 ಡೇಸನ್ನೇ ನಿಮಗೆ ರೀಚ್ ಆಗುತ್ತೆ, ಯಾಕಂದರೆ ನಾವು ಇಂಡಿಯನ್ ಪೋಸ್ಟಲ್ಲದೆ ಬೇರೆ ಸರ್ವಿಸಲ್ಲಿ ಕೂಡ ಕಳಿಸ್ತಾ ಇದ್ದೀವಿ. ರೂರಲ್ ಏರಿಯಾದವ್ರಿಗೆ ಇಂಡಿಯನ್ ಪೋಸ್ಟೇ ಆಗಬೇಕಾಗಿರೋದ್ರಿಂದ 5 ಡೇಸ್ ಒಳಗಡೆ ಪ್ರಾಡಕ್ಟ್ ರೀಚ್ ಆಗುತ್ತೆ. ಅದು ವರ್ಕಿಂಗ್ ಡೇಸ್ ಆಗಿರಬೇಕು, ರಜಾ ಇದ್ದರೆ ಸ್ವಲ್ಪ ಲೇಟ್ ಆಗುತ್ತೆ ಅಷ್ಟೇ. ಸೊ ಇಷ್ಟೇ ಫ್ರೆಂಡ್ಸ್, ನಿಮ್ಗೇನಾದರೂ ಪ್ರಾಡಕ್ಟ್ ಬೇಕಾಗಿದ್ದಲ್ಲಿ ಸ್ಕ್ರೀನ್ ಮೇಲೆ ಡಿಸ್ಪ್ಲೇ ಆಗ್ತಾರಂಥ ನಂಬರ್ಗೆ ವಾಟ್ಸಪ್ ಮಾಡಿ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. Thank you, thanks for watching. ನಮಸ್ಕಾರ.